ಮಿತ್ರರೇ, ನಾವು ನಮ್ಮ ಜೀವನದಲ್ಲಿ ಹಲವಾರು ನಿರ್ಧಾರಗಳನ್ನು ತೆಗೆದುಕೊಳ್ತಾನೇ ಇರ್ತೀವಿ. ನಿರ್ಧಾರ ಸಣ್ಣದೇ ಆಗಿರ್ಬೋದು, ದೊಡ್ಡದೇ ಆಗಿರ್ಬೋದು. ಆದರೆ ಕೆಲವೊಂದು ನಿರ್ಧಾರಗಳು ನಮ್ಮ ಭವಿಷ್ಯವನ್ನೇ ಚೇಂಜ್ ಮಾಡ್ತವೆ ಅಂತಕ್ಕಂಥದ್ದು ಇರ್ತದೆ. ಸರಿಯಾದ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದು ಅದು ಒಂದು ಕಲೆ. ಆದರೆ ನಮ್ಮ ಅನುಭವ, ಜಾಣ್ಮೆ, ತಾಳ್ಮೆ ಹಾಗೂ ಆತ್ಮವಿಶ್ವಾಸದಿಂದ ಇವೆಲ್ಲ ಸಾಧ್ಯ ಆಗ್ತವೆ. ನಮ್ಮ ಒಂದು ಇಂದಿನ ನಿರ್ಧಾರಗಳು ನಮ್ಮ ನಾಳಿನ ಜೀವನವನ್ನು ರೂಪಿಸಲಿಕ್ಕೆ ಒಂದು ದಿಟ್ಟವಾದ ಹೆಜ್ಜೆ ಇಟ್ಟಂಗಾಗ್ತದೆ. ಯಶಸ್ಸು ಅಂತಕ್ಕಂಥದ್ದು ನಮ್ಮನ್ನು ಅನುಸರಿಸ್ತಾನೇ ಇರ್ತದೆ. ಅದು ನಮ್ಮ ಒಂದು ನಿರ್ಧಾರದ ತಳ ಬುನಾದಿಯಾಗಿದೆ ಅಂತಂದರೆ ತಪ್ಪಾಗಲಾರದು. ನಾವು ಇದನ್ನು ಉತ್ತಮವಾಗಿ ಅರ್ಥ ಮಾಡ್ಕೊಂಡವಪ್ಪ ಅಂತಂದರೆ ನವಯುಗದ ಒಬ್ಬ ಪ್ರಭಾವಶಾಲಿ ವ್ಯಕ್ತಿಯ ಒಂದು ಜೀವನದಿಂದ ಪಾಠವನ್ನು ನಾವು ಕಲಿಬಹುದು. ರತನ್ ಟಾಟಾ ನಿಮಗೆಲ್ಲರಿಗೂ ಗೊತ್ತೇ. ರತನ್ ಟಾಟಾ ಅಂತಕ್ಕಂಥವರು ಅವರ ಒಂದು ಜೀವನ ಒಳ್ಳೆಯ ಉದಾಹರಣೆಯಾಗಿರ್ತಾರೆ. ಯಾಕಪ್ಪ ಅಂತಂದರೆ ಅವರು ತಮ್ಮ ಜೀವನದಲ್ಲಿ ಅನೇಕ ಮಹತ್ವದ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದು, ಅದು ಅವರಿಗೆ ಮಾತ್ರ ಅಲ್ಲ, ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಉದ್ಯಮ ಲೋಕವನ್ನೇ ಅದು ಬದಲಾಯಿಸಿಬಿಟ್ಟಿದೆ. ಈ ಒಂದು ಇವತ್ತಿನ ನಾನು ನಿಮ್ಮೊಟ್ಟಿಗೆ ಡಿಸ್ಕಸ್ ಮಾಡ್ತಿರೋ ಟಾಪಿಕ್ಕಿಂದ ನಾವು ನಮ್ಮ ನಿರ್ಧಾರ ತೆಗೆದುಕೊಳ್ತಕ್ಕಂಥ ಹಂತಗಳು ಹಾಗೂ ಅವುಗಳ ಪ್ರಭಾವ, ಅದರಿಂದ ನಾವು ಯಾವ ರೀತಿ ಯಶಸ್ಸನ್ನು ಸಾಧಿಸಲಿಕ್ಕೆ ಅದು ಹೆಲ್ಪ್ ಆಗ್ತದೆ ಅಂತಕ್ಕಂಥದ್ದನ್ನು ನಾವಿವತ್ತು ತಿಳಿದುಕೊಳ್ಳೋಣ. ನಾನು ರತನ್ ಟಾಟಾ ಅವರ ಒಂದು ಕತೆ ಮೂಲಕ ಇದನ್ನು ಶುರು ಮಾಡಬೇಕಪ್ಪ ಅಂತ ಹೇಳ್ತಿದ್ದೀನಿ. ಈ ರತನ್ ಟಾಟಾ ನಿಮಗೆ ಭಾರತದ ಒಂದು ಪ್ರತಿಷ್ಠಿತ ಉದ್ಯಮಿ. ಅವರು ಕೂಡ ಅವರ ಜೀವನದಲ್ಲಿ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. 1999ರಲ್ಲಿ ಟಾಟಾ ಮೋಟಾರ್ಸ್ ಕಂಪನಿ ಕಾರು ವಿಭಾಗದ ಒಂದು ದೊಡ್ಡ ನಷ್ಟವನ್ನು ಅನುಭವಿಸಿತ್ತು. ಅವರು ಫೋರ್ಡ್ ಕಂಪನಿಗೆ ಮಾರ್ತಕ್ಕಂತಹ ಒಂದು ನಿರ್ಧಾರನ ಮಾಡಿದರು. ಆ ಕಂಪ್ನಿನ ಬೇರೆ ಕಂಪ್ನಿಗೆ ಮಾರುವಂತಹ ಒಂದು ನಿರ್ಧಾರವನ್ನು ಮಾಡಿದರು. ಫೋರ್ಡ್ ಅಂತಕ್ಕಂಥದ್ದು ಉನ್ನತ ಒಂದು ಅಧಿಕಾರಿಗಳು ಅವಮಾನಕಾರಿಯಾಗಿ ನೀವು ಹೇಳ್ತಾರೆ ಅವರಿಗೆ, ನೀವು ಕಾರು ಉದ್ಯಮದ ಬಗ್ಗೆ ಏನೂ ಗೊತ್ತಿಲ್ಲ, ಇದು ನಿಮಗಿಂತ ಉತ್ತಮವಾಗಿದೆ ಎಂದು ರತನ್ ಟಾಟಾ ಅವರಿಗೆ ಹೇಳಿದರು ಫೋರ್ಡ್ ಕಂಪ್ನಿಯವರು. ಈ ಒಂದು ಅವಮಾನವನ್ನು ಮರೆತು ಅವರು ಹಿಂತಿರುಗಿಸಿ ತಮ್ಮ ಒಂದು ಕಂಪನಿಯನ್ನು ಮತ್ತಷ್ಟು ಬಲಪಡಿಸ್ಕೊಡ್ತಕ್ಕಂತಹ ಒಂದು ನಿರ್ಧಾರವನ್ನು ರತನ್ ಟಾಟಾ ಅವರು ತೆಗೆದುಕೊಂಡ್ರು. ಕೆಲವೇ ವರ್ಷಗಳ ನಂತರ 2008ರಲ್ಲಿ ಆ ಫೋರ್ಡ್ ಕಂಪನಿಯ ಜಾಗ್ವಾರ್ ಲ್ಯಾಂಡ್ ರೋವರ್ ವಿಭಾಗ ನಷ್ಟ ಆಯಿತು. ಅದನ್ನು ರತನ್ ಟಾಟಾ ಅವರು ಗ್ರೂಪ್ ಅದನ್ನೇ ಖರೀದಿ ಮಾಡ್ತು ರಿಟರ್ನ್.
ಏನಪ್ಪ ಅಂತಂದರೆ, ಇದರಿಂದ ನಾವು ತೆಗೆದುಕೊಳ್ಳತಕ್ಕಂತಹ ಒಂದು ಪಾಠ ಏನಪ್ಪ ಅಂತಂದರೆ, ಆಪತ್ತು ಬಂತು ಅಂದ ತಕ್ಷಣ ನಾವು ನಿರ್ಧಾರ ಮಾಡಬಾರ್ದು. ನೋವು ತಾತ್ಕಾಲಿಕವಾಗಿರ್ತದೆ, ಆದರೆ ಸರಿಯಾದ ನಿರ್ಧಾರ ನಮ್ಮ ಒಂದು ಭವಿಷ್ಯವನ್ನು ರಚನೆ ಮಾಡ್ತದೆ. ನಿಮ್ಮ ಒಂದು ಆತ್ಮವಿಶ್ವಾಸವನ್ನು ನೀವೆಂದಿಗೂ ಕಳೆದುಕೋಬಾರ್ದು. ಜನರು ನಿಮಗೆ ಹಾಸ್ಯ ಮಾಡ್ತಾರೆ, ಕೆಲವೊಂದು ಪರಿಸ್ಥಿತಿಗಳು ಹಾಗಿರ್ತವೆ, ಆದರೆ ನಿಮ್ಮ ಒಂದು ದೃಢ ನಿಶ್ಚಯ ತುಂಬ ಉತ್ತಮವಾಗಿದ್ದರೆ ಯಾರ ಅಪಹಾಸ್ಯಕ್ಕೂ ನಾವು ಗುರಿಯಾಗುವ ಅವಶ್ಯಕತೆ ಇರಲ್ಲ. ಹಾಗೆ ನಮ್ಮ ನಿರ್ಧಾರಗಳಲ್ಲಿ ನಾವು ಯಾವತ್ತೂ ಭಯ ಪಡಬಾರ್ದು, ಭಾವೋದ್ವೇಗ ಪಡಬಾರ್ದು. ಯಾಕಪ್ಪ ಅಂತಂದರೆ, ರತನ್ ಟಾಟಾ ಅವರು ಅವತ್ತೇನಾದರೂ ಅವಮಾನದಿಂದ ತಕ್ಷಣ ನಿರ್ಧಾರ ಮಾಡಿ ಆ ಕಂಪ್ನಿ ಏನಾದರೂ ಮಾರಿಬಿಟ್ಟಿದ್ರಪ್ಪ ಅಂತಂದರೆ ಇವತ್ತಿಗೆ ಅವರು ತುಂಬ ದೊಡ್ಡ ಒಂದು ನಷ್ಟನೇ ಅನುಭವಿಸ್ಬೇಕಾಗಿತ್ತು. ಆದರೆ ಅವರು ತುಂಬ ತಾಳ್ಮೆಯಿಂದ ಸರಿಯಾದ ಸಮಯಕ್ಕಾಗಿ ಅವರು ಕಾಯ್ಕೊಂಡು ಒಳ್ಳೆ ಡಿಸಿಷನ್ ತೆಗೆದುಕೊಂಡ್ರು. ಯಶಸ್ಸು ಕೊನೆಗೂ ನಿಮ್ಮ ಒಂದು ಸ್ಫೂರ್ತಿ ಹಾಗೂ ಶ್ರಮದ ಫಲ. ಅದಕ್ಕಾಗಿ ನೀವು ಪ್ರತಿಯೊಬ್ಬರ ಮಾತು ಕೇಳ್ತಕ್ಕಂತಹದ್ರ ಬದಲು ನಿಮ್ಮ ಹೃದಯ ಹಾಗೂ ನಿಮ್ಮ ಮೆದುಳನ್ನು ಬಳಸ್ಕೊಳ್ಳಿ. ಜೀವನದಲ್ಲಿ ನೀವು ಸಣ್ಣ ಸೋಲುಗಳನ್ನು ಎದುರಿಸಿದರೆ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ಆದರೆ ನೀವು ನಿಮ್ಮ ದೃಷ್ಟಿಕೋನವನ್ನು ಸರಿಪಡಿಸ್ಕೋಬೇಕು. ನೀವು ತೆಗೆದುಕೊಳ್ಳಬೇಕಾದಂತಹ ಕೆಲವು ನಿರ್ಧಾರ ಹೆಜ್ಜೆಗಳು ಯಾವ ಥರ ಇರಬೇಕಪ್ಪ ಅಂತಂದರೆ, ಯಾವುದೇ ಒಂದು ನಿರ್ಧಾರ ಮಾಡ್ತಕ್ಕಂತಹ ಮೊದಲು ಅದರ ಫಲಿತಾಂಶಗಳನ್ನು ನೀವು ಫಸ್ಟ್ ಯೋಚನೆ ಮಾಡಿ. ನೆಕ್ಸ್ಟು ನೀವು ಭಯದಿಂದ ಯಾವುದೇ ನಿರ್ಧಾರ ತೆಗೆದುಕೋಬಾರ್ದು. ಶಾಂತವಾಗಿರ್ತಕ್ಕಂತಹ ಒಂದು ಮನಸ್ಥಿತಿಯಲ್ಲಿ ನಿರ್ಧಾರ ಮಾಡಿದರೆ ಅದು ನಿಮಗೆ ಉನ್ನತಿಯ ಒಂದು ಹಾದಿಗೆ ನಿಮ್ಮನ್ನು ತೆಗೆದುಕೊಂಡು ಹೋಗ್ತದೆ. ನಿಮ್ಮ ಒಂದು ಗುರಿಗಳನ್ನು ಸ್ಪಷ್ಟವಾಗಿ ಇಟ್ಕೊಂಡು ತಾಳ್ಮೆಯಿಂದ ನಿಮ್ಮ ಒಂದು ದಾರಿಯನ್ನು ಅನುಸರಿಸಿದರೆ ಒಳ್ಳೆಯದಾಗ್ತದೆ. ನಿಮ್ಮ ಒಂದು ಜೀವನದ ನಿರ್ಧಾರಗಳು ನಿಮ್ಮ ಭವಿಷ್ಯವನ್ನು ರಚಿಸ್ತವೆ. ಸರಿಯಾದ ಮನಸ್ಥಿತಿಯಲ್ಲಿ ಆಯ್ಕೆ ಮಾಡ್ರಿ ಹಾಗೂ ಯಶಸ್ಸನ್ನು ನಿಮ್ಮದಾಗಿಸಿಕೊಳ್ಳಿ. ಜೀವನದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ತಕ್ಕಂಥದ್ದು ಸುಲಭದ ಕೆಲಸವಲ್ಲ. ಆದರೆ ತಾಳ್ಮೆ, ಬುದ್ಧಿಶಕ್ತಿ, ಅನುಭವ ಮತ್ತು ಆತ್ಮವಿಶ್ವಾಸವನ್ನು ಹೊಂದಿದ್ರೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ನಾವೆಲ್ಲ ಅದನ್ನು ಸಮರ್ಥವಾಗಿ ಎದುರಿಸ್ಬೋದು. ರತನ್ ಟಾಟಾ ಅವರ ಕತೆ ನಿಮಗೇನು ಕಲಿಸ್ತದಪ್ಪ ಅಂತಂದರೆ, ತಕ್ಷಣದ ಒಂದು ಸೋಲು ಹಾಗೂ ಅವಮಾನದಿಂದ ನಾವ್ಯಾವತ್ತಿಗೂ ನಿರಾಶೆ ಆಗಬಾರ್ದು. ಶಾಂತವಾಗಿ ಯೋಚಿಸಿ ಭವಿಷ್ಯದ ಒಂದು ಪರಿಣಾಮಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಒಂದು ದೃಷ್ಟಿಕೋನ ಹಾಗೂ ಶ್ರಮವನ್ನು ಪಟ್ಟು ಯಶಸ್ಸಿನತ್ತ ನಾವು ಹೋಗಬೇಕು ಅಂತ ಹೇಳ್ತದೆ.
ನೀವು ಇಂದು ತೆಗೆದುಕೊಳ್ತಕ್ಕಂತಹ ಒಂದು ನಿರ್ಧಾರಗಳು ನಿಮ್ಮ ಭವಿಷ್ಯವನ್ನು ಕಟ್ಟುವ ಇಟ್ಟಗಿಗಳಾಗಿವೆ ಅಂತಕ್ಕಂಥದ್ದು. ಅದನ್ನು ನಾವು ಜಾಣ್ಮೆಯಿಂದ ಆಯ್ಕೆ ಮಾಡಿದರೆ ನಿರೀಕ್ಷೆಗೂ ಮೀರಿದ ಯಶಸ್ಸನ್ನು ನಾವು ಸಾಧಿಸ್ತೀವಿ. ನಾವು ದೃಢವಾಗಿರ್ತಕ್ಕಂಥ ಹಾಗೂ ಜಾಣ್ಮೆಯಿಂದ ದೃಢ ವಿಶ್ವಾಸದಿಂದ ನಿರ್ಧಾರ ತೆಗೆದುಕೊಂಡಪ್ಪ ಅಂದರೆ ಅದೇ ನಮ್ಮ ಭವಿಷ್ಯವ ಉಜ್ವಲವಾಗಲಿಕ್ಕೆ ಸಹಾಯ ಮಾಡ್ತದೆ. ಆದುದರಿಂದ ಯಾವುದೇ ನಿರ್ಧಾರ ತೆಗೆದುಕೊಳ್ತಕ್ಕಂಥ ಮೊದಲು ನಾವು ಭಯವನ್ನು ಬಿಡಬೇಕು, ಧೈರ್ಯದಿಂದ ಮುಂದೆ ಹೋಗಬೇಕು ಹಾಗೂ ನಿಮಗೆ ಏನು ಶ್ರೇಷ್ಠ ಅನ್ನಿಸ್ತದಲ್ಲ ಅದನ್ನೇ ಆಯ್ಕೆ ಮಾಡಿ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ವಿಶೇಷವಾದಂತಹ ಸಂಚಿಕೆಯನ್ನು ವೀಕ್ಷಿಸಲಿಕ್ಕೆ ಈಗಲೇ ನನ್ನ ಚಾನಲ್ ಆದ Nivtech ಚಾನಲನ್ನು.